ನಮ್ಮ ಮಗ ಅರ್ಪಿತಾ ಅವ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ಯಾಳೆ. ಅದಕ್ಕೆ ನನಗೆ ತುಂಬ ಖುಷಿ ಆಯ್ತು.
ಬರೋಕ್ಕಿಂತ ಮುಂಚೆ ಅಲ್ಲಿ ನಮ್ಮ ಸ್ಕೂಲಲ್ಲಿ ನಾ ಸ್ಕೂಲ್ಗೆ ಹೋಗ್ತಿದ್ದಿಲ್ಲ. ಅಲ್ಲಿ ಅಂದರೆ ಜಾಸ್ತಿ ಪಾಠ ಏನು ಹೇಳ್ಕೊಡ್ತಿದ್ದಿಲ್ಲ ನಮಗೆ. ಆವಾಗ ಈ ಸ್ಕೂಲಿಂದ ನಮಗೆ RD ವಿಸಿಟ್ಗಂತ ಬರ್ತಿದ್ದರು. ಆವಾಗ ಯಾರು ಈ ಸ್ಕೂಲಿಗೆ ಸೇರ್ತೀರ ಅಂತ ಹೇಳಿದ್ರು. ಅದಕ್ಕೆ ನಾವೆಲ್ಲ ಹೆಸ್ರು ಕೊಟ್ವಿ. ಆವಾಗ ಈ ಸ್ಕೂಲಿಗೆ ಯಾವತ್ತು ಬರಬೇಕಂತ ಹೇಳಿದರು. ಆವಾಗ ನಾವು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಈ ಸ್ಕೂಲಿಗೆ ಬಂದ್ವಿ. ಆವಾಗ ನನಗೆ ಈ ಸ್ಕೂಲಲ್ಲಿ ಬಂದರೆ ಭಯ ಆಗ್ತಿತ್ತು. ಆವಾಗ ಹೋಗ್ತಾ ಹೋಗ್ತಾ ನಾನು ಸರಿ ಆದೆ. ಆವಾಗ ನನಗೆ ಇಲ್ಲಿ ಎಲ್ಲ ಸ್ಪೋರ್ಟ್ಸ್ ಆಡೋದು ನೋಡಿ ನನಗೂ ಸ್ಪೋರ್ಟ್ಸ್ ಆಡ್ಬೇಕು ಅನ್ನಿಸ್ತು. ಆವಾಗ ನಾನು ಸೇರಿದೆ. ಆವಾಗ ಹರ್ಡಲ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ರಾಜ್ಯ ಮಟ್ಟಕ್ಕೆ ಸೆಲೆಕ್ಟ್ ಆದ್ವಿ. ಆವಾಗ ನನಗೆ ತುಂಬ ಖುಷಿ ಅನ್ನಿಸ್ತು. ಸೆಲೆಕ್ಟ್ ಆಗೋದಕ್ಕೆ ಹೆಲ್ಪ್ ಮಾಡಿದಂಥ ನನ್ನ ಟೀಚರ್ಸ್ಗೆ ಮತ್ತು ನಮ್ಮ ಅಮ್ಮನಿಗೆ ತುಂಬ ಧನ್ಯವಾದ.